Premium jacket flat two thousand five hundred ಅಂತೆ.
ಚೆನ್ನಾಗಿದೆ, ಆದರೆ ಕ್ವಾಲಿಟಿ ಸೂಪರ್ ಆಗಿದೆ.
ಕ್ವಾಲಿಟಿ ಚೆನ್ನಾಗಿದೆ. ಇದೇ ಕ್ವಾಲಿಟಿ ಸಂಡೇ ಬಜಾರ್ ಸಿಗುತ್ತಲ್ವಾ?
ಏಯ್ಟ್ ತೌಸಂಡ್ ಫೈವ್ ಫಿಫ್ಟಿ ಅಂತ ಇದು price, two thousand five hundred ಸಿಗ್ತದೆ ಇಲ್ಲಿ.
Tommy ಹಾಗೆ ಗರ್ಲ್ಸ್ ತೋರ್ಸಪ್ಪ ಒಂದೆರಡು.
ಸೊ ಅದು ಪ್ರೀಮಿಯಂ ಪೋಲೋ ಟಿ ಶರ್ಟ್ ಅಂತೆ. ಸೊ ಪ್ರೈಸ್ ನೋಡಿದ್ರೆ ನೀವು ನೋಡ್ತಿರೋದು nine hundred rupees.
Collections super ಆಗಿದೆ. ಕಲೆಕ್ಷನ್ಸು ನಮ್ಮ ಕಡೆಯಿಂದ ಸೂಪರಾಗಿ ಕಲೆಕ್ಟ್ ಮಾಡ್ತಾರೆ.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಏನಂದ್ರೆ ಮಿತ್ ಬಸ್ಟರ್ಸು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ವಿ. ಅದು ಹೆಂಗ್ ವರ್ಕ್ ಆಗುತ್ತೆ ಅಂತ ನೋಡಿದ್ರೆ, ಸೊ ಇನ್ಸ್ಟಾಗ್ರಾಮಲ್ಲಿ ಬೇಜಾನ್ ಆಫರ್ಸ್ ಅದು ಇದು three days expo, four days expo, ಇಲ್ಲಿ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆ ಥರ ಎಲ್ಲ ಹೇಳ್ತಾರಲ್ಲ ಗೈಸ್. ಸೊ ಆ ಥರ ಯಾವ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೋ ಅದೆಲ್ಲ ಹೋಗಿ ಒರಿಜಿನಲ್ಲ ಇಲ್ವಾ, ವರ್ತಾ ಇಲ್ವಾ, ಇಲ್ಲ ಒರಿಜಿನಲ್ ಆಗಿ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆಯಾ ಇಲ್ವಾ ಅಂತಾನೆ ನಾವು ಇವತ್ತು ಒಂದೊಂದು ಜಾಗಕ್ಕೆ ಹೋಗಿ ನೋಡ್ತಾ ಇದೀವಿ. ಆ್ಯಂಡ್ ಇವತ್ತು ದೀಪಾವಳಿ ಅಲ್ವಾ, ಸೊ ನಾ ದೀಪಾವಳಿ ಶಾಪಿಂಗ್ ಎಲ್ಲಾನು ಗ್ರೇಟ್ ಆಫರ್ಸ್ ಅಂತ ಹೇಳ್ತಿದ್ದಾರೆ. ಅದು ಒರಿಜಿನಲ್ ಅವ ಅಂತಾನೆ ನಾವು ಹೋಗಿ ನೋಡ್ತಿದ್ವಿ. ಸೊ ಇವತ್ತು ನಾವೆಲ್ಲಿ ಬಂದಿವಿ ಅಂತ ನೋಡಿದ್ರೆ,
ಸೊ ಇವತ್ತು ನಾವು ಪದ್ಮನಾಭ ನಗರ ಅಲ್ಲಿ ಬಂದಿರೋ ಒಂದು ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ನೋಡಿದಾಗ ಸೋಷಿಯಲ್ ಮೀಡಿಯಾ ನೋಡಿದಾಗ ಒಂದು ರೀಲ್ ಸಿಕ್ತು ನಮಗೆ. ಸೊ ಇಲ್ಲಿ ಬಂದ್ಬಿಟ್ಟು ಏಯ್ಟಿ ಪರ್ಸೆಂಟ್ವರೆಗೂ ನಮಗೆ ಒಳ್ಳೆ ಆಲ್ ಬ್ರ್ಯಾಂಡ್ಸ್ ಮೇಲೆ ನಮಗೆ ಡಿಸ್ಕೌಂಟ್ ಕೊಡ್ತಿದ್ದಾರೆ ಅಂತೆ. ಸೊ ಒಳಗಡೆ ಹೋಗ್ಬಿಟ್ಟು ಬಸ್ ಮಾಡೋಣ ಏನಿದೆ ಅಂತ. ಸೊ ಏನೇ ಇದ್ರೂ ಹಾನೆಸ್ಟ್ ರಿವ್ಯೂ ಆಗಿರುತ್ತೆ. ಸೊ ಇದನ್ನ ಯಾವುದೇ ನಾವು ಕೆಳಗಡೆ ಅಥವಾ ಪ್ರಾಡಕ್ಟ್ನ ನಾವು ರಿವ್ಯೂ ಮಾಡ್ತಿಲ್ಲ, ಇದಕ್ಕೆ ಬರ್ತಾ ಇಲ್ವಾ ಅಂತ ಹೇಳ್ತಿದ್ದೀವಿ ಅಷ್ಟೇ, ಓಕೆನಾ. ಬಂದ್ಬಿಟ್ಟು ನಾವು ಹರಿ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ನಿಮ್ಗೆ ಇದು ಬಂದ್ಬಿಟ್ಟು ನಿಮಗೆ ಬನಶಂಕರಿ ಸೆಕೆಂಡ್ ಸ್ಟೇಜ್ ಹತ್ರ ಬರುತ್ತೆ. ಇದೇನಕ್ಕೆ ಸ್ಕೂಲು ಸ್ಕೂಲ್ ಯೂನಿಫಾರ್ಮ್ ಆಗ್ಬಿಡ್ತಿದ್ದು, ಬೇಡ, ಚೆನ್ನಾಗಿಲ್ಲ, ಸ್ಕೂಲ್ ಯೂನಿಫಾರ್ಮ್ ಆಗ್ಬಿಡ್ತೀನಿ ನಿಮಗೆ.
ಸೊ ಗೈಸ್ ಪ್ರೈಸು ಏನಂದರೆ ಗೈಸ್ ಕ್ವಾಲಿಟಿ ಅದ್ಭುತವಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು, ಚೆನ್ನಾಗೇ ಇದೆ. ಅದೇ ಹೇಳಿದ ಥರ ಎಲ್ಲ ಓಲ್ಡ್ ಸ್ಟಾಕೆ, ಬಟ್ ಕನ್ಕ್ಲೂಷನಲ್ಲಿ ಹೇಳ್ತೀವಿ ಇದು ವರ್ತಾ ಇಲ್ವಾ ಅಂತ. ಜರ್ಕಿನ ಇದು
ಇದೇನಿದು ಸ್ವಿಮ್ಮಿಂಗ್ ಸೂಟಾ?
ಸ್ವಿಮ್ ಸೂಟ್ ಅನ್ಸುತ್ತಪ್ಪು.
ನನಗಂತ ಸ್ವಿಮ್ ಸೂಟಾ?
ಹೌದು ಗೈಸ್, ಇದು ಏನಂತಾನೆ ಗೊತ್ತಿಲ್ಲಪ್ಪ, ಸ್ವಿಮ್ ಸೂಟ್ ಅಂತಾನೆ ಅನ್ಸುತ್ತೆ. ಟ್ರ್ಯಾಕ್ ಪ್ಯಾಂಟಾ ಇದು?
ಹ್ಞೂ,
ಗರ್ಲ್ಸ್ ಅನ್ಸುತ್ತೆ ಇದು.
ಅದು ಆಗಲ್ಲ ನಿನಗೆ.
ಅಪಾರಲ್ಸ್ ಇದು ನಮ್ಮ ಏನಂತಾನೆ ಗೊತ್ತಿಲ್ಲ ಗೈಸ್.
ಅಯ್ಯೋ,
ಸೊ ತಗೊಳಪ್ಪ ನಿಮ್ಮ ಮಗುಗೆ, future Manchester United.
ಹಾಂ,
Congratulation brother.
ಎಷ್ಟು? Up to five thousand above sixty percent discount ಅಂತೆ. Adidas apparels
to fifty percent ನೋಡಿ, ಇದೆಲ್ಲ Adidas apparels. So
two thousand five thousand five hundred ಹಂಗೆ ಹಿಂಗೆ ಬರುತ್ತೆ. ಅಷ್ಟು ವರ್ತಿಲ್ಲ ಗೈಸ್, ಅದಕ್ಕೆ ಅಷ್ಟೊಂದಕ್ಕೆ ವರ್ತಿಲ್ಲ. ಇದೇನಪ್ಪ ಇದು
ಎಲ್ಲ ನಿನ್ಗೆ ಆಗದಿರೋದೇ ನೋಡ್ತಿದ್ಯಾ, ಏನಂತ ಗೊತ್ತಿಲ್ಲ.
ಏನಂತ ಗೊತ್ತಿಲ್ಲ, ಯಾವ್ದು ಯಾವ್ದಂತ ನೋಡ್ತಾ ಇದ್ದೀವಿ ರಿವ್ಯೂಸು.
ಅಲ್ಲಿರೋದೇ ಅಷ್ಟೇ. ನಾ ತಗೋ, ಇದಾಕೋ, ನಿಮ್ಗೆ ಬರುತ್ತೆ ನೋಡು, ತಗೋ. ಹಾಂ ನೋಡು, ಕರೆಕ್ಟಾಗಿ ತೆಗ್ದಿದ್ದೀನಿ ನಾನು.
ಸೊ ಗೈಸ್ ನೋಡಿದ್ರೆ ಒಳಗಡೆ ಬಂದು ಚೆನ್ನಾಗಿದೆ ಗೈಸ್, ಎಲ್ಲ ಒರಿಜಿನಲೇ, ಸುಳ್ಳು ಹೇಳ್ಬಾರ್ದು, ಒರಿಜಿನಲೇ. ಏನಂದರೆ ನೀವು ಶೋರೂಮಲ್ಲಿ ಇಸ್ಕೊಂಡ್ರೆ ಲೆವೆನ್ ತೌಸಂಡು ಫೈವ್ ಹಂಡ್ರೆಡು, ಇಲ್ಲಿ ಇಸ್ಕೊಂಡ್ರೆ ಲೆವೆನ್ ತೌಸಂಡ್ ಫೋರ್ ನೈಂಟಿ ಅಷ್ಟೇ ಡಿಫ್ರೆನ್ಸು. ಬಟ್ ಏನಂದರೆ ಓಲ್ಡ್ ಸ್ಟಾಕ್ ಇದೆಲ್ಲ completely old stock guys, clearance sale, old stock ಮಾಡ್ತಿದ್ದಾರೆ. ಬಟ್ ಏನಂದರೆ ಅದ್ರಲ್ಲಿ ಸ್ವಲ್ಪ discount, buy one get two free ಆ ಥರ ಎಲ್ಲ ಮಾಡ್ತಿದ್ದಾರೆ. ಸೇಮ್ ಟು ಸೇಮ್ ಶೋರೂಮ್ ಪ್ರೈಸೇ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಬೇರೆ ಯಾವ್ದಾದ್ರು ಎರಡು ಶೂ ಕೊಡ್ತಿದ್ದಾರೆ ಅಂತ ಅನ್ಸುತ್ತೆ. ಅದು ಯಾವ ಶೂ ಅಂತ ಅದಕ್ಕೆ ಮೇಲೆ ವರ್ತಾಗುತ್ತೆ ಅಷ್ಟೇ ಗೈಸ್. ಸೊ ಚಂದ್ರು ಏನಂತೀಯಪ್ಪ, ವರ್ತಾ ಇಲ್ವಾಪ್ಪ ಹೇಳಪ್ಪ?
ಸೊ ಅದು ಪ್ರೀಮಿಯಂ ಪೋಲೋ ಟಿ ಶರ್ಟ್ ಅಂತೆ. ಸೊ ಪ್ರೈಸ್ ನೋಡಿದ್ರೆ ನೀವು ನೋಡ್ತಿರೋದು ನೈನ್ ಹಂಡ್ರೆಡ್ ರುಪೀಸ್. ನಿಜ ನನಗೆ ಗೊತ್ತಿಲ್ಲ ಇದು ನೈನ್ ಹಂಡ್ರೆಡ್ ರುಪೀಸ್ ಕೊಡ್ಬೇಕಂತ. ನಿಮ್ಗೆ ಏನಾದ್ರು ಸಹ ನೈನ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು ವರ್ತ ಅಂತ ಹೇಳಿದ್ರೆ ಕಮೆಂಟಲ್ಲಿ ಹಾಕಿ. ನನಗಂತೂ ನೋ, ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ,
ಬಟ್ ಚಂದ್ರು ಎಲ್ಲಿಂದ ಇಸ್ಕೊಂಡ ಅಂದರೆ ಆದಿದಾಸ್ ನೋಡಿ ಗೈಸ್, ಆದಿದಾಸ್ ಹಾಕೊಂಡಿದ್ದಾನೆ ಚಂದ್ರು. ಎಷ್ಟಪ್ಪ ಹೇಳಪ್ಪ ಇದು?
ನಿನ್ಗೆ ಯಾಕೆ ಆಮೇಲೆ?
Premium jacket flat two thousand five hundred ಅಂತೆ.
ಚೆನ್ನಾಗಿದೆ, ಆದರೆ ಕ್ವಾಲಿಟಿ ಸೂಪರ್ ಆಗಿದೆ.
ಕ್ವಾಲಿಟಿ ಚೆನ್ನಾಗಿದೆ. ಹಾಂ, ಇದೇ ಕ್ವಾಲಿಟಿ ಸಂಡೇ ಬಜಾರ್ ಸಿಗುತ್ತಲ್ವಾ?
ಏನಂದೆ ಇನ್ನೊಂದ್ಸಲ ಹೇಳು.
ಹಾಂ, ಇದೇ ಕ್ವಾಲಿಟಿ ಸಂಡೇ ಬಜಾರ್ ಸಿಗುತ್ತಲ್ವಾ?
ಅದು ನಾಳೆ ಏನಾದ್ರೆ ಸ್ವಲ್ಪ ಒಗ್ದಿರಲ್ಲ, ಇದಾಗಿರಲ್ಲ ಅಷ್ಟೇ, ಸ್ವಲ್ಪ ಐರನ್ ಮಾಡಿರಲ್ಲ.
ಡೇಟು ಡೇಟೇ ಇಲ್ಲ ಗೈಸ್ ಇಲ್ಲಿ, ಎಲ್ಲದರಲ್ಲೂ ಡೇಟ್ ಚೇಂಜ್ ಮಾಡಿದ್ದಾರೆ, ಅಂದರೆ ಡೇಟೇ ಇಲ್ಲ ಇಲ್ಲಿ.
ಟಾಮಿ ಇಲ್ಲಿದೆ ನೋಡಿ, ಟಾಮಿದು ಏಯ್ಟ್ ತೌಸಂಡ್ ಫೈವ್ ಫಿಫ್ಟಿ ಅಂತ ಇದು ಪ್ರೈಸು.
ಹಾಂ, ಟಾಮಿ ಹಾಗೆ ಗರ್ಲ್ಸ್ ಅದು ತೋರ್ಸಪ್ಪ ಒಂದೆರಡು.
ಟೂ ತೌಸಂಡ್ ಫೈವ್ ಹಂಡ್ರೆಡ್ ಸಿಗ್ತದೆ ಇಲ್ಲಿ.
ಆವಾಗಲೇ ಗರ್ಲ್ಸ್ ಫ್ಯಾನ್ಸು ನೋಡೋದು ನೋಡ್ಕೊಂಬಿಟ್ಟು ಓಕೆಪ್ಪ ಇವರು ಎಲ್ಲ
ಆಯ್ತು ತಡಿ ನಡಿ, ನೀನೇ ತೋರಿಸ್ಬೇಕು.
ನೋಡಿ ಗೈಸ್. ಇವಾಗ ವಿಧ ವಿಧ ಮಾಗ ವಿಧ ವಿಧಾಗ ಚೂಡಿದಾರ್
ಸೊ ಹೇಳ್ಬೇಕಂದ್ರೆ ಇವಾಗ ದಿನೇಶ್ ಬಂದ್ಬಿಟ್ಟು ಇದನ್ನ ಟ್ರಯಲ್ ಹಾಕ್ಬಿಟ್ಟು ತೋರಿಸ್ತಾನೆ ನಮ್ಗಿಲ್ಲೇ. ಸೊ ನೋಡೋಣ,
ಹಂಡ್ರೆಡ್ ಫೋರ್ ಹಂಡ್ರೆಡ್ ವರ್ತಾ ಅಂದರೆ,
ಅದು ನೀವೇ ಹೇಳ್ಬೇಕು ಕಮೆಂಟ್ ಸೆಕ್ಷನ್ ಅಲ್ಲಿ ಹುಡುಗಿ ಯಾರಾದ್ರೂ ನೋಡ್ತಿದ್ರೆ.
ಯಾಕಂದರೆ ನನಗೂ ಗೊತ್ತಿಲ್ಲ ಹೆಂಗೆ ಕ್ವಾಲಿಟಿ ಹೆಂಗಿದೆ ಅಂತ. ಓಕೆ, ಕ್ವಾಲಿಟಿ ಚೆನ್ನಾಗೇ ಇದೆ, but three piece thousand okay fine ಕೊಡ್ಬೋದು, ಏನು ಅಷ್ಟೊಂದು ಏನು ಇದಿಲ್ಲ, ಚೆನ್ನಾಗಿದೆ guys. Girls dress okay fine. ನೋಡಿದ್ರೆ ಫೈನಲಿ ಎಲ್ಲ ಹೊರಗಡೆ ಹೋಗ್ಬಿಟ್ಟು ಶಾಪಿಂಗ್ ಎಲ್ಲ ಮಾಡ್ಬಿಟ್ಟು ಬಂದ್ಬಿಟ್ವಿ. ಪರ್ಚೇಸಿಂಗ್ ಏನೇನು ಮಾಡಿದ್ವಿ ಅಂತ ನೋಡಿದ್ರೆ ಇಲ್ಲ ಗೈಸ್.
ಸೊ ಲೈಕ್ ಅಷ್ಟೊಂದು ಬಿಲ್ಡಪ್ ಕೊಟ್ಟಿದ್ದಾರೆ, ಅದು ಆಫರ್ ಅದು ಇದು ಬ್ರ್ಯಾಂಡ್ ಮೇಲೆ ಅದು ಇದು ಅಂತ ಎಲ್ಲ ಬ್ರ್ಯಾಂಡ್ ಮೇಲೆ. ಬಟ್ ಹಂಗೇನು ಅಷ್ಟೊಂದು ವರ್ತ್ ಅನ್ಸಿಲ್ಲ, ಯಾಕಂದ್ರೆ ನಾವು ಅದೇ ಬ್ರ್ಯಾಂಡ್ ಬಂದ್ಬಿಟ್ಟು ಆನ್ಲೈನಲ್ಲಿ ಬಂದ್ಬಿಟ್ರೆ ಅದಕ್ಕಿಂತ ಕಮ್ಮಿ ಸಿಗುತ್ತೆ ನಮಗೆ. ಸೊ
ಸೊ ಏನಂದ್ರೆ ಗೈಸ್, ನನ್ಗೆ ಗೊತ್ತಿರೋ ಪ್ರಕಾರ ಎಲ್ಲ ಬ್ರ್ಯಾಂಡೆಡ್ ಅಂದರೆ ಖಂಡಿತ ಬ್ರ್ಯಾಂಡೆಡೇ, ಇಲ್ಲ ಅಂತ ಹೇಳ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬ್ರ್ಯಾಂಡೆಡೇ. ಏನಂದರೆ ನೀವು ಫ್ಲಿಪ್ಕಾರ್ಟಲ್ಲಿ ನೋಡಿದ್ರೆ two thousand eight hundred five hundred ಸಿಗೋ ಪ್ರಾಡಕ್ಟು ಇಲ್ಲಿ ಏನು ಮಾಡಿದ್ದಾರೆ ಸಿಕ್ಸ್ ತೌಸಂಡ್ ಹಾಕ್ಬಿಟ್ಟು thirty fifty percent sixty percent seventy percent ಹೇಳ್ತಿದ್ದಾರೆ ಅಷ್ಟೇ.
ಆಯ್ತು, ಎಕ್ಸಾಕ್ಟ್ಲಿ.
ಸೊ ನೀವು ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಬೆಸ್ಟ್ ಆನ್ಲೈನಲ್ಲಿ ಹೋಗ್ಬಿಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಾಡಕ್ಟ್ಸು ಸ್ವಲ್ಪ ಡಿಗ್ರೇಡ್ ಆಗ್ಬಿಟ್ಟಿದೆ, ಅಂದರೆ ಸ್ವಲ್ಪ ಓಲ್ಡ್ ಪ್ರಾಡಕ್ಟ್ಸ್ ಹಂಗೆ ಮಿಕ್ಸ್ ಆಗಿದೆ. ಹೊಸ ಪ್ರಾಡಕ್ಟ್ಸು ಇದೆ ಇಲ್ಲ ಅಂತಲ್ಲ, ಹೊಸ ಪ್ರಾಡಕ್ಟ್ಸು ಚೆನ್ನಾಗಿ ಮೇಂಟೈನ್ ಆಗಿದೆ, ಹಳೆ ಪ್ರಾಡಕ್ಟ್ಸು ಮಿಕ್ಸ್ ಆಗಿದೆ. ಸೊ ಏನಂದರೆ ವರ್ತ್ ಅಂತ ಕೇಳಿದ್ರೆ ಅದು ಡಿಪೆಂಡ್ಸ್ ಅಪಾನ್ you.
ಓಕೆನಾ guys?
So ಇನ್ನೊಂದೇನಂದ್ರೆ ಇಲ್ಲಿ ಬೇಸ್ಡ್ ಆನ್ the perception ಅಂದರೆ ಲೈಕ್ ನಿಮ್ಮ ನಿಮ್ಮ ಲೈಕ್ ಥಿಂಕಿಂಗ್ ಬೇರೆ ಇರುತ್ತೆ, ನಮ್ಮ ಥಿಂಕಿಂಗ್ ಬೇರೆ. ನಮ್ಮ ಪ್ರಕಾರ ಅದು ವರ್ತ್ ಅನ್ಸಿಲ್ಲ, ಸೊ ನಿಮ್ಗೆ ಅದು ವರ್ತ್ ಅನ್ಸ್ಬೋದು. So that's all about.
That's all. So myth burst ಆಗಿದೆ ಅಂದರೆ ಮಿತ್ ಅಂದರೆ yes guys, it is just a myth ನಮ್ಮ ಪ್ರಕಾರ. ಸೊ ವರ್ತಾ ಇಲ್ವಾ ಅಂತ ನೀವೇ ಡಿಸೈಡ್ ಮಾಡಿ ಕೆಳಗಡೆ ಕಮೆಂಟಲ್ಲಿ ಹಾಕಿ.
ಇವಾಗ ಬಂದ್ಬಿಟ್ಟು ಬ್ರ್ಯಾಂಡ್ ಏನಪ್ಪ ಅದು ಫ್ಯಾಷನ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ, ರಿಲಯನ್ಸ್ ಫ್ಯಾಷನ್ ಫ್ಯಾಕ್ಟ್ರಿಗೆ. ಸೊ ಇಲ್ಲಿ ಬಂದ್ಬಿಟ್ಟು ದೀಪಾವಳಿ ಸ್ಪೆಷಲ್ ಅಂತ ಬಂದ್ಬಿಟ್ಟು ಬೈ ಟು ಗೆಟ್ ಫೈವ್ ಅಂತ ಒಂದು ಆಫರ್ ನಡೀತಿದೆ. ನೋಡೋಣ, ಇದು myth burst ಮಾಡೋಣ ಹೇಗಿದೆ ಅಂತ ಹೇಳ್ತೀವಿ ನಿಮಗೆ. Let's go.
ಇವತ್ತು ನಾವೆಲ್ಲಿ ಬಂದಿದ್ದೀವಿ ಅಂತ ನೋಡಿದ್ರೆ ರಿಲಯನ್ಸ್ ಫ್ಯಾಷನ್ ಅಂತ ಬಿಗ್ಗೆಸ್ಟ್ ಆಫರ್ಸ್ ಹಾಕಿದ್ರು ಬೈ ಟು ಗೆಟ್ ಫೈವ್ ಅಂತ. ಅದ್ಭುತವಾಗಿತ್ತು ಗೈಸ್ ಕಲೆಕ್ಷನು, ಅಷ್ಟೊಂದು ಕಲೆಕ್ಷನ್ಸ್ ಇತ್ತು. ಬಟ್ ಏನಂತ ನೋಡಿದ್ರೆ ಒಂದು ಶರ್ಟು ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ತ್ರೀ ತೌಸಂಡ್ ರುಪೀಸ್ ಆ ಥರ ರೇಂಜಲ್ಲೆಲ್ಲ ಶರ್ಟ್ಸ್ ಇತ್ತು. ಕಲೆಕ್ಷನ್ ಸೂಪರ್ ಆಗಿತ್ತು, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಗೈಸ್ ನೋಡಿದ್ರೆ ಬೈ ಟು ಗೆಟ್ ಫೈವ್ ಅಂತ ಹೇಳಿದ್ದಾರೆ ಅಷ್ಟೇ ಹೊರತು ಒಂದೊಂದಕ್ಕೂ ತೌಸಂಡ್ ಏಯ್ಟ್ ಹಂಡ್ರೆಡ್ ನೋಡಿ, ಇದೆಲ್ಲ thousand eight hundred buy one. But prices ನೋಡಿದ್ರೆ ಬೈ ಟು ಅಂದರೆ ಟೂ ಶರ್ಟ್ಸ್ ಪರ್ಚೇಸ್ ಮಾಡಿದ್ರೆ ಫೈವ್ ತೌಸಂಡ್ ಆಗುತ್ತೆ. ಸೊ ಟೋಟಲಿ ನಿಮಗೆ ಫೈವ್ ಶರ್ಟ್ಸ್ ಕೊಡ್ತಾರೆ ಫೈವ್ ತೌಸಂಡ್ಗೆ. ಸೊ ಹಂಗಂತ ನೋಡಿದ್ರೆ ಒಂದು ಶರ್ಟ್ ತೌಸಂಡ್ ರುಪೀಸ್ ಅಂತ ಬರುತ್ತೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ವರ್ತಿನ ಅಂತ ಕೇಳಿದ್ರೆ it's kind of a mixed reviews guys. ಏನಂತ ಏನಂದರೆ ಪ್ಯಾಂಟ್ಸ್ ಎಲ್ಲ ಕಲೆಕ್ಷನ್ ಚೆನ್ನಾಗಿತ್ತು, ಪ್ಯಾಂಟ್ಸು ವರ್ದಿನೇ, ತೌಸಂಡ್ ರುಪೀಸ್ ಕೊಡ್ಬೋದು ಪ್ಯಾಂಟಿಗೆ. ಕೆಲವೊಂದು ಪ್ಯಾಂಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೂ ಇತ್ತು, ಕಡಿಮೆನೂ ಇತ್ತು. ಪ್ಯಾಂಟ್ಸು ಒಂದು ಅಂದರೆ ನೀವು ಎರಡು ಇಸ್ಕೊಂಡ್ರೆ ಒಂದು ಟೆನ್ ತೌಸಂಡ್ ಟ್ವೆಲ್ ತೌಸಂಡ್ ಆಗುತ್ತೆ. ಸೊ ಅದರಲ್ಲಿ ಡಿಸ್ಕೌಂಟೆಲ್ಲ ಹಾಕಿ ಫೈವ್ ತೌಸಂಡ್ ರುಪೀಸ್ಗೆ ನಿಮಗೆ ಫೈವ್ ಪ್ಯಾಂಟ್ಸು ಇಲ್ಲ ಸಿಕ್ಸ್ ಪ್ಯಾಂಟ್ಸ್ ಆ ಥರ, ಅಂದರೆ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ಗೆ ನಿಮಗೆ ಪ್ಯಾಂಟ್ಸ್ ಕಲೆಕ್ಷನ್ಸ್ ಎಲ್ಲ ಬರುತ್ತೆ. ಸೊ ವರ್ತಿಯನ್ನ ಇಲ್ವಾ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಸೊ ಈ ಟೀ ಶರ್ಟ್ ನನಗೆ ಗೊತ್ತಿರೋ ಪ್ರಕಾರ ಸಂಡೇ ಬಜಾರಲ್ಲಿ ಇಸ್ಕೊಂಡ್ಬಿಡ್ಬೋದು ನೂರು ರೂಪಾಯಿಗೆ, ಅಷ್ಟೊಂದು ವರ್ತ್ ಇಲ್ಲ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ಇನ್ನೊಂದೇನಂದರೆ ಪೇಷನ್ಸೇ ಇಲ್ಲ ಗೈಸ್ ಇವ್ರಿಗೆಲ್ಲ. ಹತ್ತು ಗಂಟೆ ಅಂದರೆ ನೈನ್ ಫಾರ್ಟಿಗೆ ಕ್ಲೋಸ್ ಅಂತ ಹೇಳ್ತಿದ್ದಾರೆ.
ಹಾಂ,
ಅದು ದೀಪಾವಳಿ ಟೈಮು, ಎಲ್ಲರೂ ಬರ್ತಾರೆ ಟೈಮ್ ಹತ್ತು ಗಂಟೆ ಮೇಲೆ.
ಆದರೆ ಕಲೆಕ್ಷನ್ಸ್ ಅಂತೂ ಸೂಪರ್ ಆಗಿದೆ ಹೇಳ್ಬೇಕಂದ್ರೆ, ಸಕ್ಕತ್ತಾಗಿದೆ ಕಲೆಕ್ಷನ್ ಸಕ್ಕತ್ತಾಗಿದೆ.
ಕಲೆಕ್ಷನ್ಸ್ ಇದೆ ಇದೆಯಪ್ಪ, ಖಂಡಿತಾಗ್ಲೂ ಇದೆ ಕಲೆಕ್ಷನ್ಸ್, ಯಾರು ಇಲ್ಲ
ಯಾಕಂದರೆ ರಿಲಯನ್ಸ್ ಅಲ್ವಾ, ಇದ್ದೇ ಇರಲೇಬೇಕು.
ಇದೇ ಇರಬೇಕು.
ಸೂಪರ್ ಆಗಿದೆ ಕಲರ್ಸ್ ಎಲ್ಲ ಹೇಳ್ಬೇಕಂದ್ರೆ.
ಕಲೆಕ್ಷನ್ಸು ಸೂಪರಾಗಿದೆ, ಕಲೆಕ್ಷನ್ಸು ನಮ್ಮ ಕಡೆಯಿಂದ ಸೂಪರಾಗಿ ಕಲೆಕ್ಟ್ ಮಾಡ್ತಾರೆ ನೋಡಿ. ಕಲೆಕ್ಷನ್ಸ್ ಎಲ್ಲ ಇದು ಅದ್ಭುತವಾಗಿದೆ, ಕಲೆಕ್ಷನ್ ಚೆನ್ನಾಗಿದೆ, ನಿಮ್ಗೆ ಇಷ್ಟ ಆಯಿತು. ಬಟ್ ಇದೆಷ್ಟು price? Two thousand ninety five ಅಂತೆ. ಇದು ಡಿಸ್ಕೌಂಟು ಇಲ್ಲ ಇದು ಇದಕ್ಕೆ. ಓಕೆ ಹೋಗೋಣವಾ? ಸೊ ಗೈಸ್ ಇವಾಗ ನೋಡಿದ್ರೆ ನಾವು ರಿಲಯನ್ಸ್ ಮುಗಿಸ್ಬಿಟ್ವಿ. ರಿಲಯನ್ಸ್ ನೋಡಿದ್ರೆ ಏನಂದರೆ ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ, ಬಟ್ ಪ್ರೈಸ್ ಸ್ವಲ್ಪ ಲೈಟಾಗಿ ಹೆವಿ ಅನಿಸ್ತಿದೆ. ಚಂದ್ರು ನಿನ್ಗೇನು ಅನಿಸುತ್ತೆ?
ಹೌದೌದು ನಿಜ, ತುಂಬ ದೊಡ್ಡ ಜಾಸ್ತಿ ಪ್ರೈಸ್ ಇದೆ. ಆದರೆ ಎಲ್ಲ ಬ್ರ್ಯಾಂಡೆಡ್ ಆಗಿ ಬ್ರ್ಯಾಂಡೆಡ್ ಆಗಿ ಇಟ್ಕೊಂಡಿದ್ದಾರೆ ಎಲ್ಲಾನು.
ಪೂರ
ಸೂಪರ್ ಆಗಿದೆ ಕಲೆಕ್ಷನ್ಸ್ ಮಾತ್ರ ಸೂಪರ್ ಆಗಿದೆ. ದಿವಾಲಿ ಎಲ್ಲ ಸಖತ್ ಸಖತ್ ಕಲೆಕ್ಷನ್ಸ್ ಇದೆ. ಆದರೆ ನನಗೆ ಪ್ರೈಸ್ ಬಂದ್ಬಿಟ್ಟು ತುಂಬ ಕಾಸ್ಟ್ಲಿ ಆಯಿತು. But fine, but buy two get ಫೈವ್ಗೆ ಅಂದರೆ ಟೋಟಲ್ ಆಗಿ ಫೈವ್ ಪರ್ಚೇಸ್ ಮಾಡ್ತೀರಾ. ಬೈ ಟು ಅಂದರೆ ಗೆಟ್ ತ್ರೀ ಮಾತ್ರ ನಿಮಗೆ. ಸೊ ಟೋಟಲ್ ಆಗಿ ಫೈವ್ ಪರ್ಚೇಸ್ ಮಾಡೋದು. ಬಟ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಬಟ್ ನನಗನ್ನಿಸ್ತು Yeah, for a branded, if you are going for the brand, it's totally worth it. Yeah,
The next day.
ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ. ಜಾಗ ಹೆಸರು ಬಂದ್ಬಿಟ್ಟು ಬಾಂಬೆ ಫ್ಯಾಷನ್ ಅಂತೆ. ಸೊ ಅಲ್ಲಿ ಬಂದ್ಬಿಟ್ಟು ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಆಲ್ the brands ಮೇಲೆ ಆಫರ್ ಕೊಡ್ತಿದ್ದಾರೆ. ಓನ್ಲಿ it is shoes ಮತ್ತು ಲೈಕ್ ಸ್ಲಿಪ್ಪರ್ಸ್ ಮತ್ತು ಸ್ನೀಕರ್ಸ್ ಆ ಥರ ಹೇಳ್ತಿದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ. So let's go and conquer, let's go guys. ಬಿಟ್ಟು ರಾಜಲಕ್ಷ್ಮಿ ಕಲ್ಯಾಣ ಮಂಟಪಕ್ಕೆ ಬಂದಿದ್ದೀವಿ. ಇಲ್ಲಿ ಒಂದು ಸೇಲ್ ನಡೀತಿದೆ, ನೋಡೋಣ ಹೇಗಿದೆ ಅಂತ.
ತಗೋಣ ತಗೋಣ. ಇದೇ ಚೆನ್ನಾಗಿದೆ.
ಆದರೆ ಇದು
ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ. ಏ ಏ ಕೌನ್ಸ four thousand five hundred
ಎಮ್ ಆರ್ ಪಿ
ये थाउजेंड एट हंड्रेड का आएगा आपका, four thousand five hundred M R
ಕಿತ್ನಾ size ಇಸ್ಕಾ?
eight.
Eight ಏನಾ? ಸೊ ಇದು ಸೂಪರ್ ಆಗಿದೆ ಪೂಮಾ ಶೂ ಇದು.
eight, but ನಮ್ಗೆ ಏಯ್ಟ್ ಸಾಕಾಗಲ್ಲ, ನೈನ್ ಬೇಕು.
ನೈನಾ?
ಹಾಂ,
ಓಕೆ, ಇಸ್ಕ ಸಬಿ ಏಯ್ಟ್. ಅದು ಸೂಪರ್ ಆಗಿದೆ ಇದು.
ಹೆಂಗಿದೆ ಇದು?
ಇದು ತುಂಬ ಕ್ವಾಲಿಟಿ ಚೆನ್ನಾಗಿದೆ ದಿನೇಶ್. ಇದು ಒರಿಜಿನಲ್ ಇದು.
ಓಕೆ,
ಹ್ಞೂ ಒರಿಜಿನಲ್ ಚೆನ್ನಾಗಿದೆ ಇದು. ಕಲರು ಮಾತ್ರ ಸೂಪರ್ ಆಗಿದೆ ಇದು, ಸಕ್ಕತ್ತಾಗಿದೆ. ಪಡ
ಅದು ಪ್ರೈಸ್ ನೋಡು.
four thousand nine ninety nine. So ಅಂದರೆ ಒಂದು two thousand again thousand two thousand ಬರ್ಬೋದು, two thousand five hundred, two thousand six hundred. ಆದರೆ ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ ನೋಡಿ. ಎಲ್ಲ ಬ್ರ್ಯಾಂಡೆಡ್ಗಳೇ,
ಅದು ಟೆನ್ನಿಸ್ ಶೂ.
ಸಕ್ಕತ್ತಾಗಿದೆ ಎಲ್ಲ ಬ್ರ್ಯಾಂಡೆಡ್.
ಚಂದ್ರ ಏನೋ ಹೇಳ್ತಾವ್ ನೋಡಿ, ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟು ಇಸ್ಕೊಂತಾನಂತೆ.
ಇದು
ಅಷ್ಟು ಅಷ್ಟೊಂದು ಅಮೌಂಟ್ ಆಗ್ಬಿಟ್ಟ ಚಂದ್ರು.
ಯೋ ಬಡವಾನಯ್ಯ, ಬಡವ ನಾನು, ಬಡವ ನಾನು. ನಮ್ಮ ಜನಕ್ಕೆ ಗೊತ್ತು ನಾನು ಎಷ್ಟು ದೊಡ್ಡ ಬಡವ ಅಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದಕ್ಕೆ guys thousand five hundred T shirt, twenty thousand glasses, pant ನೋಡಿದ್ರೆ ಲೀ ಕೂಪರು just fifteen thousand pant, slippers ಬಂದ್ಬಿಟ್ಟು ಅದು ಯಾವ್ದಪ್ಪ ಅದು ಸ್ಲಿಪ್ಪರ್ಸು ಟಾಟಾ ಬ್ರ್ಯಾಂಡು.
ಹ್ಮ್ ಹಾಂ ಹೌದು, ಟಾಟಾ ಸಾಲ್ಟ್.
ಯಾವುದು ಟಾಟಾ ಬ್ರ್ಯಾಂಡು
ಅಯ್ಯೋ ಜೋಕ್ ಮಾಡಬೇಕು ನೋಡಿ. ಇದೆಲ್ಲ ಇಸ್ಕೊಟ್ಟಿರೋದು ಬಂದ್ಬಿಟ್ಟು ದಿನೇಶ ಇಸ್ಕೊಟ್ಟಿದ್ದಾನೆ ನೋಡಿ, ಸ್ಪಾನ್ಸರ್ ಮಾಡ್ಬಿಟ್ಟು. ಅದಕ್ಕೆ ಅವನು ನೋಡಿ ಹಿಂಗಾಗಿದ್ದಾನೆ.
ನೋಡು. ಹಾಂ, ಒರಿಜಿನಲ್ಲೇ.
ಹ್ಮ್
ಕೆಲವೊಂದು ಚೆನ್ನಾಗಿರೋದಿದೆ, ಕೆಲವೊಂದು ಯೂಸ್ ಅಂದರೆ ಯೂಸ್ ಅಂತಲ್ಲ, ತುಂಬ ದಿನ ಹಂಗೆ ಹೋಲ್ಡ್ ಮಾಡಿಟ್ಟಿದ್ದಾರೆ. ಸೊ ಅದು ಮಾತ್ರ.
ಇಲ್ಲ, ಇದು ಯಾವುದೋ ಫಿಯಾ ಗಾರ್ಮೆಂಟ್ಸ್ ಅಂತ ಐತೆ,
ಹ್ಞೂ
ಅಡಿಡಾಸ್ ಅಂತ. ಫಿಯಾ ಗಾರ್ಮೆಂಟ್ಸ್ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರಾ?
ನಿಮಗೆ ಗೊತ್ತಿಲ್ವಲ್ಲ.
ಇಲ್ಲ, ಫಿಯಾ ಗಾರ್ಮೆಂಟ್ಸ್ ಅಂತ ಹಾಕೋರು, ಅಡಿಡಾಸ್ ಅಂತ ಹಾಕ್ಬಿಟ್ಟು ಫಿಯಾ ಗಾರ್ಮೆಂಟ್ಸು ಡೂಪ್ಲಿಕೇಟೆ
ಹಾಂ, ಬೇರೆ ಯಾವುದಾದ್ರು ಬಟ್ ಡೂಪ್ಲಿಕೇಟೆ ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿ. ಹಾಂ, ನೀವು ನೋಡ್ತಾ ಇರೋದು ಶರ್ಟ್ಸ್ ಎಲ್ಲ. ಸೊ ಶರ್ಟ್ಸ್ ಎಲ್ಲ ಬಂದ್ಬಿಟ್ಟು ಎಲ್ಲ ಅನ್ಬ್ರ್ಯಾಂಡೆಡೇ ಇದೆ. ಸೊ ಅಷ್ಟೊಂದು ವರ್ತ್ ಇಲ್ಲ ಇದು.
ಇಲ್ಲಿ ಮೇನ್ ಹೇಳ್ಬೇಕಂದ್ರೆ ಶೂಸ್ಗಳೇ ಗೈಸ್, ಓಕೆನಾ. ಸೊ ಕಲೆಕ್ಷನ್ಸ್ ಎರಡು ಚೆನ್ನಾಗಿದೆ ಸ್ವಲ್ಪ, ಅದು ಬಿಟ್ಟರೆ ಕಮ್ಮಿ ರೇಟೇ ಇದೆ, ಎಲ್ಲ ಆಲ್ ಬ್ರ್ಯಾಂಡೆಡ್ಗಳೇ ಇಟ್ಕೊಂಡಿದ್ದಾರೆ. ಸೊ ಇದಕ್ಕೆ ನಾನು ಹಾಫ್ ಆಫ್ ಕೊಡ್ಬೋದು, ಮಿತ್ತು ಮತ್ತು ಫ್ಯಾಕ್ಟ್ಸ್ ಎರಡು ಕೊಡ್ತೀನಿ.
ಸೊ ಗೈಸ್, ಇನ್ನೊಂದು ನೋಡ್ಬೇಕಂದ್ರೆ ಇಲ್ಲಿ ಯಾವುದೋ ಟೀ ಶರ್ಟ್ ಟ್ರೆಷರ್ ಅಂತೆ ಅಂಗಡಿ. ಸೊ ಯಾವುದೇ ಬಟ್ಟೆ ಬಂದ್ಬಿಟ್ಟು ಫೋರ್ ನೈಂಟಿ ನೈನ್ ಒಳಗಡೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಹೇಗಿರುತ್ತೆ ಅಂತ. ಸೊ ಇದು ಬಂದ್ಬಿಟ್ಟು ನಿಮಗೆ B T M layout first ಸ್ಟೇಜಲ್ಲಿ ಬರುತ್ತೆ. ನೋಡೋಣ ಬನ್ನಿ ಹೋಗೋಣ, let's go.
ಸೊ ನೋಡಿದ್ರೆ ಫೋರ್ ನೈಂಟಿ ನೈನ್ ಕೆಳಗಡೆ ತುಂಬ ಇದಿದೆ ಇಲ್ಲಿ, ಆದರೆ ಎಲ್ಲ ಕಾ.
ಸೊ ಗೈಸ್ ನೋಡಿದ್ರೆ ನಾನು ಬಂದ ತಕ್ಷಣ ಪರ್ಚೇಸ್ ಸ್ಟಾರ್ಟ್ ಮಾಡಿಬಿಟ್ಟೆ. ನೋಡ್ರಿ ಇಲ್ಲಿ ಸೂಪರ್ ಆಗಿದೆ ಕಲೆಕ್ಷನ್. ಆಕ್ಚುಲಿ ನಾನು ಇದು ಮತ್ತೆ ಪ್ಯಾಂಟ್ ಆಲ್ರೆಡಿ ನೋಡಿ ಇಟ್ಬಿಟ್ಟಿದ್ದೀನಿ. ನನ್ನ ಸೆಲೆಕ್ಷನ್ ಅಲ್ಲ guys, Chandru first time select ಮಾಡಿದ್ದಾನೆ. ಸೊ ಚಂದ್ರು ಸೆಲೆಕ್ಟ್ ಮಾಡಿರೋದು ಹೆಂಗಿದೆ ಅಂತ ಟ್ರೈ ಮಾಡೋಣ ಅಂತ. ಇನ್ನೊಂದೇನಂದ್ರೆ ಗೈಸ್, ತರ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ಕ್ಲೀನ್ ಶೇವು ಕಟ್ಟಿಂಗ್ ಎಲ್ಲ ಮಾಡಬೇಕು, ಚಾಲೆಂಜ್ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಅದಕ್ಕೆ ನಾನು ಶೇವಿಂಗ್ ಯಾರು ಮಾಡಿಲ್ಲ, ಚಂದ್ರು ನೋಡಿ ಅದ್ಭುತವಾಗಿದ್ದಾನೆ. ಸೊ ಅದಕ್ಕೆ ದಯವಿಟ್ಟು Subscribe ಮಾಡ್ಕೊಳ್ಳಿ. ಆ್ಯಂಡ್ ನೋಡಿದ್ರೆ ಪ್ಯಾಂಟು ಫುಲ್ ಎಲ್ಲ ಹೆವಿ ಇದೆ, ಕಲೆಕ್ಷನ್ಸ್ ಹೆವಿ ಇದೆ ಗೈಸ್. ನೋಡ್ರಿ ಇಲ್ಲಿ ಇದು ಕ್ಯಾಶುವಲ್ಸು ನಾರ್ಮಲ್ ಆಗಿದೆ. ಬ್ಯಾಗಿ ಪ್ಯಾಂಟ್ಸ್ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಬ್ಯಾಗಿ ಪ್ಯಾಂಟ್ಸ್ ಎಲ್ಲ ಸಖತ್ತಾಗಿದೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಲ್ಲಿ ಜೆರ್ಸಿ ಗೈಸ್, ಟೂ ಡೇಸ್ ಮುಂಚೆ ಬಂದ್ವಿ, ಬೇಜಾನ್ ಸ್ಟಾಕ್ ಇತ್ತು. ಇವಾಗ ನೋಡಿದ್ರೆ ಫುಲ್ ಕಂಪ್ಲೀಟಾಗಿ ಖಾಲಿ ಆಗ್ಬಿಟ್ಟಿದೆ. ಸೊ ಅದೇ ಎಲ್ಲ ಫುಲ್ ಜೆರ್ಸಿ ಎಲ್ಲ ಆಚೆ ನೋಡಿರ್ತೀರ ನೀವು, ಟೀ ಶರ್ಟ್ಸ್ ಎಲ್ಲ. ಸೊ ನೋಡಿ ಫುಲ್ ನಾನು ಆಲ್ರೆಡಿ ಒಂದು ನಾಲ್ಕು ಶರ್ಟು ಪ್ಯಾಂಟ್ ಆಲ್ರೆಡಿ ಒಂದು ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ಇರೋದ್ರಲ್ಲೇ ಡಿಫ್ರೆಂಟ್ ಕಲರ್, ನನ್ನ ಹತ್ರ ಇದು ಕಲರೇ ಇಲ್ಲ, ಇದು ಚಂದ್ರ ಸೆಲೆಕ್ಷನು, ಅದಕ್ಕೆ ಹಂಗೆ ಎತ್ತಿದ್ದೀವಿ. ಹಾಂ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಗೈಸ್, ಏನೇ ಈಸ್ಕೊಂಡ್ರು under four nineteen complete in ಯಾವ ಯಾವ್ದಾದ್ರು ಈಸ್ಕೊಳ್ಳಿ ಫೋರ್ ನೈನ್ಟೀನ್ ರುಪೀಸ್ ಚಾರ್ಜ್ ಅಷ್ಟೇ. ಸೊ ಅದಕ್ಕೆ ನಾವು ಹೆಂಗಿದೆ ಅಂತ ಕಮೆಂಟು ತುಂಬ ಜನ ಮಾಡಿದ್ರು ಇನ್ಸ್ಟಾಲ್ಲಿ, ಅದಕ್ಕೆ ಬಂದ್ಬಿಟ್ಟು ಹೆಂಗಿದೆ ಅಂತ ನೋಡೋಣ ಅಂತ ಬಂದಿದ್ದೀವಿ ಗೈಸ್.